ಹಳೆಯ ಮನೆಯಲ್ಲಿ ಕಳೆದ ರಾತ್ರಿ. ಒಮ್ಮೆ ಒಂದು ಸಣ್ಣ ಊರಿನ ಹೊರವಲಯದಲ್ಲಿ ಎಲ್ಲರೂ ತಪ್ಪಿಸಿಕೊಂಡಿದ್ದ ಹಳೆಯ ಮನೆ ಇತ್ತು. ಆ ಮನೆಗೆ ಯಾರೂ ಹತ್ತಿರ ಹೋಗುತ್ತಿರಲಿಲ್ಲ. ಜನರು ಹೇಳುತ್ತಿದ್ದರು, ಅಲ್ಲಿ ರಾತ್ರಿ ಯಾರಾದರೂ ತಂಗಿದ್ದರೆ ಅಥವಾ ನಿದ್ರೆ ಮಾಡಿದರೆ ಬೆಳಗ್ಗೆ ಜೀವಂತವಾಗಿ ಕಾಣಿಸೋದೇ ಇಲ್ಲ ಎಂದು. ಒಂದು ದಿನ ನಗರದಿಂದ ಒಬ್ಬ ರವಿರಾಜ ಎಂಬ ಯುವ ಫೋಟೋಗ್ರಾಫರ್ ಆ ಮನೆಗೆ ಬಂದ. ಅವನು ಹೇಳಿದ, ನಾನು ಭೂತ, ಪ್ರೇತ, ದೆವ್ವ, ಪೀಡೆ ಪಿಶಾಚಿಗಳನ್ನು ನಂಬುವುದಿಲ್ಲ, ನನಗೆ ನಂಬಿಕೆ ಇಲ್ಲ. ನಾನು ಇವತ್ತೇ ಅಲ್ಲಿ ಒಂದು ರಾತ್ರಿ ಉಳಿದುಕೊಂಡು ಫೋಟೋ ತೆಗೆದು ನಿಮಗೆಲ್ಲ ತೋರಿಸುತ್ತೇನೆ ಎಂದು ಹೇಳಿದ. ಹಾಗೆ ರಾತ್ರಿ ಹನ್ನೆರಡಕ್ಕೆ ಟಾರ್ಚ್ ಹಿಡಿದು ಆ ರವಿ ಆ ಮನೆಗೆ ಹೋದ. ಬಾಗಿಲು ಕಿರಿಕಿರಿದು ತೆರೆದಾಗ ಒಳಗೆ ಧೂಳಿನ ವಾಸನೆ, ಜೇಡರ ಜಾಲಗಳು, ಹಳೆಯ ಕೂರಿಗೆಯ ಮೇಜುಗಳು ಎಲ್ಲವೂ ಭಯಾನಕವಾಗಿ ಕಂಡವು. ಆದರೂ ಅವನು ಹೆದರಲಿಲ್ಲ. ಅವನು ಕ್ಯಾಮರಾವನ್ನು ಆನ್ ಮಾಡಿದ ಕೂಡಲೇ tick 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 ಎಂದು ಗಡಿಯಾರದ ಶಬ್ದ ಕೇಳಿಸಿತು. ಆದರೆ ಆ ಮನೆಯಲ್ಲಿ ಗಡಿಯಾರವೇ ಇರಲಿಲ್ಲ. ಹಠಾತ್ ಕ್ಯಾಮರಾದ ಸ್ಕ್ರೀನ್ನಲ್ಲಿ ಏನೋ ಬಿಳಿ ಆಕಾರ ಚಲಿಸಿದಂತಾಯಿತು. ರವಿ ಟಾರ್ಚ್ ಹಾಯಿಸಿದ, ಯಾರೂ ಇರಲಿಲ್ಲ. ಮತ್ತೆ ಕ್ಯಾಮರಾದಲ್ಲಿ ನೋಡಿದಾಗ ಆ ಬಿಳಿ ಆಕಾರ ನಿಧಾನವಾಗಿ ರವಿಯ ಹಿಂಭಾಗಕ್ಕೆ ಬರುವುದನ್ನು ಕಂಡು ಬೆಚ್ಚಿಬಿದ್ದ. ಅವನ ಕಣ್ಣಿಗೆ ಕತ್ತಲೆ ಆವರಿಸಿತ್ತು. ಕ್ಯಾಮರಾ ನೆಲಕ್ಕೆ ಬಿತ್ತು. ಬೆಳಗ್ಗೆ ಗ್ರಾಮಸ್ಥರು ಹೋಗಿ ನೋಡಿದಾಗ ಮನೆ ಖಾಲಿಯಾಗಿತ್ತು. ಆದರೆ ನೆಲದಲ್ಲಿ ಕ್ಯಾಮರಾ ಬಿದ್ದಿತ್ತು. ಆ ಕ್ಯಾಮರಾದಲ್ಲಿ ಕೊನೆಯ ಫೋಟೋದಲ್ಲಿ ರವಿಯ ಮುಖ ಸ್ಪಷ್ಟವಾಗಿ ಕಾಣುತ್ತಿತ್ತು. ಆದರೆ ಅವನ ಹಿಂದೆ ಬಿಳಿ ಮುಖದ ಹೆಂಗಸು ನಗುತ್ತಿದ್ದಳು. ಆ ದಿನದಿಂದ ಆ ಮನೆಯೊಳಗೆ ಮತ್ತೆ ಗಡಿಯಾರದ ಟಿಕ್ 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 ಎಂಬ ಶಬ್ದ ಕೇಳಲಾರಂಭಿಸಿತು. ಆದರೆ ಆ ಮನೆಯೊಳಗೆ ಗಡಿಯಾರವೇ ಇರಲಿಲ್ಲ. ಇದು ಅಚ್ಚರಿಯ ಸಂಗತಿಯಾಗಿತ್ತು. ಆ ಮನೆಯಲ್ಲಿನ.